ಇದು gandadagudi Janata media, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ಕಾರ ರೈತ ಬಾಂಧವರಿಗೆ. ಸೊ ಈಗ ಆಲ್ರೆಡಿ ನಾನು ಎಲ್ಲ ತೋಟದ ಎಲ್ಲ ಸಮಗ್ರ ವಿಚಾರನ ತಮ್ಮ ಗಮನಕ್ಕೆಲ್ಲ ತಂದಿದ್ದೀನಿ ಅಂತ ನಾನು ಪರಿಭಾವಿಸ್ತೀನಿ. ಈಗ ಪ್ರತಿ ರೈತ ತಾನು ಬೆಳೆದು ಏನೂ ಮಾಡೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಿಲ್ಲ ಅನ್ನೋದಕ್ಕಿಂತ ಆದಾಯದ ಮೂಲಗಳನ್ನು ಖಂಡಿತಲೂ ಪಡ್ಕ ಫಸ್ಟು ಕಂಡುಹಿಡ್ಕೋಬೇಕು. ಆದಾಯ ಬರ್ದಲ್ಲ ರೈತನ ಮನಸ್ಸು ಮತ್ತು ಅವನ ತನ್ನ ಉತ್ಸಾಹ ಕುಗ್ಗೋಗ್ಬಿಡುತ್ತೆ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ನಾನು ತೈವಾನ್ ಸೀಬೆ ಹಾಕಿದ್ದೀನಿ. ತೈವಾನ್ ಸೀಬೆ ಸಾವಿರದ ಇನ್ನೂರು ಚಿಲ್ಲರೆ ಗಿಡ ಹಾಕಿದ್ದೀನಿ. ಇದು ಏನು ಇದ್ರದ ವಿಶಿಷ್ಟತೆ ಏನು ಅಂತಂದರೆ, ಸೊ ಒಂದು ಇನ್ನೂರಿಂದ ಅರ್ಧ ಕೆ ಜಿ ಒಂದು ಕೆ ಜಿವರೆಗೂ ಕಾಯಿ ಬರುತ್ತೆ ಸರ್. ಇದು ನಾನು ಕೋಲಾರದಲ್ಲಿ ಸಾವಿರದ ನೂರು ಗಿಡನೂ ತರ್ಸಾಕಿದ್ದೀನಿ. ಇದು ಏನು ಅಂತಂದರೆ ಏಳನೇ ತಿಂಗಳಿಗೆ ಹೂ ಸ್ಟಾರ್ಟ್ ಆಗ್ಬಿಡುತ್ತೆ. ಗಿಡ ನೆಟ್ಟ ಏಳನೇ ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ರೆಗ್ಯುಲರೈಸ್ ಆಗಿ ಒಂದು ವರ್ಷ ಆದ ನಂತರ ಫಲ ಬರುತ್ತೆ. ಈ ಇದು ಫಲ ಸ್ಟಾರ್ಟ್ ಆದಮೇಲೆ ಸೊ ಮತ್ತು ಈಚೆಗಳ ಒಂದು ಕಾಯಿ ಬಿಡಬೇಕು, ಒಂದು ಈಚನ್ನು ಬಿಟ್ಕೊಂಡು ಅದಕ್ಕೆ ಒಂದು ನಿಂಬೆಕಾಯಿ ತಪ್ಪ ಕಾಯಿ ಆದ ತಕ್ಷಣ ಕವರ್ ಹಾಕಿ. ಈ ಕವರ್ ಹಾಕೋದ್ರಿಂದ ಏನು ಅನುಕೂಲ ಅಂತಂದರೆ ಕಾಯಿ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಒಂದು ಯಾವುದೇ ರೋಗ ರುಜಿನ ಬರೋದಿಲ್ಲ, ಊಜಿ ಹೊಡೆಯಿಲ್ಲ. ಈ ಇದನ್ನು ಒಂದು ಎಕರೆಗೆ ಎಂಟುನೂರು ಗಿಡ ಇಡುತ್ತೆ ಸರ್. ಎರಡು ಎಕರೆ ನೀವು ಜಮೀನು ಮಾಡ್ಕೊಂಡು ತೈವಾನ್ ಸೀಬೆನೇ ಮಾಡ್ಕೊಂಡ್ರೆ ಈಗಿನ ಯಂಗ್ಸ್ಟರ್ಸ್ ಏನು ಮಾಡ್ತಾರೆ, ಹತ್ತು ಸಾವಿರ ಹದಿನೈದು ಸಾವಿರ ಹೋಗಿ ಹದಿನೈದು ಸಾವಿರಕ್ಕೆಲ್ಲ ಆದಾಯ ತ ಸಂಬಳಕ್ಕೆ ಹೋಗಿ ಬೆಂಗಳೂರು ಸಿಟಿ ಅಲ್ಲಿ ಇಲ್ಲಿ ಪರದಾಡಿ ಜೀವನನೇ ಹಾಳು ಮಾಡ್ಕೊಳ್ತಾರೆ. ತನ್ನ ಜಮೀನಲ್ಲಿ ತಾನೇ ಬೆಳೆದು ತಾನೇ ಸ್ವಂತವಾಗಿ ಮಾಡುವಂಥ ಒಂದು ಉತ್ಸಾಹ ತೋರಿಸ್ಕೊಂಡು ಬಂದು ಇದು ಮಾಡಿದರೆ ಇದಕ್ಕೇನು ಹೆಚ್ಚಿನ ಮಟ್ಟದಲ್ಲಿ ಶ್ರಮ ಏನು ಬೇಕಾಗಿಲ್ಲ. ಸ್ವಲ್ಪ ನಿಗುವಾಗಿ ನೋಡಿಕೊಂಡು ನೀರು ಗೊಬ್ಬರ ಇಷ್ಟು ನೋಡಿಕೊಂಡ್ರೆ ಸಾಕು. ಈ ಒಂದು ಎರಡು ಎಕರೆ ಜಮೀನು ಅವನು ಸ ಸಿ ಪಿ ಎನ್ ಮಾಡ್ಕೊಂಡ್ರೆ ಪ್ರತಿ ದಿವಸ ಹತ್ತರಿಂದ ಹದಿನೈದು ಸಾವಿರ ಪ್ರತಿ ದಿವಸ ಅವನ ಆದಾಯ ಬರುತ್ತೆ. ಸೊ ಕೋಲಾರದಲ್ಲಿ ನಾರಾಯಣ ಸ್ವಾಮಿ ಅಂತಾರೆ, ಅವರು ಹದಿನೈದು ಎಕರೆ ಜಮೀನು ಪ್ರತಿ ದಿವಸ ಒಂದೂವರೆ ಕ್ವಿಂಟಾಲ್ ಕಾಯಕ್ಕೆ ಹೋಗುತ್ತಾರೆ. ಸೊ ಪ್ರತಿ ದಿವಸನೂ ಅವರಿಗೆ ಒಂದು ಕಾಲು ಲಕ್ಷದಿಂದ ಎರಡು ಲಕ್ಷವರೆಗೆ ಎವ್ರಿ ಡೇ ಫೈನಾನ್ಸ್ ಬರುತ್ತೆ. ಸೊ ಹೀಗೆ ನಮ್ಮ ರೈ ನಮ್ಮ ಯಂಗ್ಸ್ಟರ್ಸ್ ಹುಡುಗರು ಏನು ಮಾಡಬೇಕು, ಎಲ್ಲನೂ ಸಿಟಿನಲ್ಲೇ ಹೋಗಿ ಎಲ್ಲನೂ ನಾನೇ ಎಲ್ಲ ಜೀವನ ಮಾಡ್ತೀನಿ ಆ ಸೋಕಿ ಬೀಳೋ ಬದಲ ತನ್ನ ಜಮೀನಲ್ಲಿ ಒಂದು ಎಕರೆ ಜಮೀನಿಗೆ ಹಾಕೊಂಡ್ರು ಕೂಡ ಸ್ವಾವಲಂಬಿಯಾಗಿ ಬದುಕ್ಬೋದಲ್ಲ. ಈ ಉದ್ದೇಶ ಇಟ್ಕೊಂಡು ರೈತ ತನ್ನ ಬದುಕನ್ನು ತನ್ನ ಇದನ್ನು ಅಂದರೆ ಯಾವುದೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. ಸುಮ್ಮ ಸುಮ್ಮನೆ ಹೋಗಿ ಹುಡುಗಾಟೋಳಿ ಮಾಡಿಬಿಟ್ಟು ಇನ್ಸ್ಪೈರ್ ಆಗ್ತೀನಿ ಮಾಡ್ತೀನಿ ಅಂತ ಹೋಗಿ ಎದ್ದು ಬೀಳೋದಿಲ್ಲ. ಬಂಡವಾಳನ ಹೆಚ್ಚಾಗ್ತಲೇ ಅದಕ್ಕೆ ಶ್ರಮ ತಾನೇ ಶ್ರಮಪಟ್ಟು ತಾನೇ ಖುದ್ದಾಗಿ ಅದನ್ನು ನೋಡ್ಕೊಂಡು ಹೋದರೆ ಸೊ ಒಂದು ವರ್ಷದಲ್ಲಿ ಈಲ್ಡ್ ಸ್ಟಾರ್ಟ್ ಆದರೆ ಕನಿಷ್ಠ ಮೂವತ್ತು ನಲ್ವತ್ತು ವರ್ಷ ಈಲ್ಡ್ ಬರುತ್ತೆ. ಆ ಈಲ್ಡ್ ಬಂದಾಗ ಆದಾಯ ತನ್ನಷ್ಟು ತಾನೇ ಬರುತ್ತೆ. ಸಂಸಾರ ಸರಿದೂಗಿಸ್ಕೊಂಡು ತನ್ನ ಒಂದು ಕನಸಿನ ಭದ್ರತೆಯನ್ನು ಮಾಡ್ಕೋಬೋದು, ತನ್ನ kannada ಕನಸನ್ನು ನನಸು ಮಾಡ್ಕೋಬೋದು. ಈ ದಿಶೆಯಲ್ಲಿ ಹೋಗೋದು ಒಳ್ಳೆಯದು. ಸಿ ತೈವಾನ್ ಸೀಬೆ ಈ ಇದನ್ನು ಮಾಡಿದರೆ ರೈತನಿಗೆ ಯಾವುದೇ ನೋವಾಗಲಿ ಸಂಕಟ ಆಗಲಿ ಅಥವಾ ಫೇಲ್ಯೂರ್ ಅನ್ನೋ ಕ್ವಶನೇ ಬರೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್.